ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಬಲಿಯನಿತ್ತೊಡೆ ಮುನಿವೆಂ ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ಸಾರಾಂಶವನ್ನು ನೋಡೋಣ. ಮೊದಲಿಗೆ ಜನ್ನ ಕವಿಯ ಕವಿ ಪರಿಚಯ ಸರಳವಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಮೂರು ನಂಬರ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಲಿಯೋದಕ್ಕೆ ಅನುಕೂಲ ಆಗೋ ಥರ ಬರೆದಿದ್ದೀನಿ. ಜನ್ನ ಇವರು ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಹಳೇಬೀಡಿನಲ್ಲಿ ಜನಿಸಿದರು. ಇವರು ಯಶೋಧರ ಚರಿತೆ, ಅನುಭ ಅನಂತನಾಥ ಪುರಾಣ, ಅನುಭವ ಮುಕುರ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಹೊಸಾಳ ಬಲ್ಲಾಳರಿಂದ ಕವಿಚಕ್ರವರ್ತಿ ಬಿರುದನ್ನು ನೀಡಿದ್ದಾರೆ. ಇವರ ಕೃತಿಗಳಲ್ಲಿ ಅಹಿಂಸೆಯ ಸಂದೇಶವನ್ನು ಸಾರುವ ಕೃತಿಗಳಾಗಿರುತ್ತವೆ.
ನಿಯತಿಯನಾರು ಮೀರಿದಪರ್ ಈ ಪದ್ಯದ ಪೂರ್ತಿ ಸಾರಾಂಶ ಈಗ ನೋಡೋಣ. ಪದವಿಂಗಡಣೆ. ಆನ್ ಅಭಯರುಚಿ ಕುಮಾರನೇ ಈ ನೆಗಳ್ದಿರ್ದ ಅಭಯಮತಿಯುಂ ಈ ಅಕ್ಕನೇ ದಲ್ ನಾನಾವಿಧ ಕರ್ಮದಿನ್ ಇನ್ನು ಏನಂ ನೀನ್ ಕೇಳ್ವೆ ಮಾರಿದತ್ತ ನೃಪೇಂದ್ರ. ಸಾರಾಂಶ. ಅಭಯರುಚಿಯು ಮಾರಿದತ್ತ ದೊರೆಯೇ, ನಾನು ಅಭಯರುಚಿ ಕುಮಾರನು, ಈಕೆಯು ಅಭಯಮತಿ ಎಂದು ಪ್ರಸಿದ್ಧಳಾದ ನನ್ನ ಸಹೋದರಿ. ನಾವು ಮಾಡಿದ ನಾನಾ ವಿಧವಾದ ಕರ್ಮದಿಂದ ಈ ಜನ್ಮದಲ್ಲಿ ಜನಿಸಿರುವೆವು. ನಮ್ಮ ಬಗ್ಗೆ ಇನ್ನು ಏನನ್ನು ನೀನು ಕೇಳುವೆ ಎಂದು ಹೇಳಿದನು. ಇಂದು ಬೆಸೆಸೆ ಭಿಕ್ಷೆಗೆ ಬರುತ್ತಿರೆ ಪಿಡಿತಂದರ್ ಎಮ್ಮನ್ ಆ ದೆಸೆಗೆ ಭಯಮಂ ಪುರುಳಿಲ್ಲ. ನಿನ್ನ ಕೇಡಂ ಪರಿವೀಕ್ಷಿಸಿ ಕರುಣದಿಂದೆ ತಲ್ಲಣಿಸಿದೆಪೆಂ. ಸಾರಾಂಶ. ಅಭಯರುಚಿ ಕುಮಾರನು ಮಾರಿದತ್ತನಿಗೆ, ಇಂದು ನಾವು ಗುರುವಿನ ಆದೇಶದಂತೆ ಭಿಕ್ಷೆಗಾಗಿ ಬರುತ್ತಿರುವಾಗ ನಮ್ಮನ್ನು ಹಿಡಿದು ತಂದರು. ಆ ಬಗೆಗೆ ನಮಗೆ ಸ್ವಲ್ಪವೂ ಭಯವಿಲ್ಲ. ನಿನ್ನ ಕೇಡನ್ನು ಆಲೋಚಿಸಿ ಕರುಣೆಯಿಂದ ತಳಮಳಗೊಳ್ಳುತ್ತಿದ್ದೇನೆ ಎಂದು ಹೇಳಿದನು. ಸಂಕಲ್ಪ ಹಿಂಸೆಯೊಂದರೊಳ್ ಆಂ ಕೇಡಂ ಭಯದ ದುಃಖಮಂ ಉಂಡೆಂ ನೀನ್ ನಿಸ್ಸಂಕೇತೆ ಎನ್ ಇನಿತು ದೇಹಿಗಳಂ ಕೊಂದಪೆ ನರಕದೊಳ್ ನಿವಾರಣೆ ಪಡೆವೈ. ಸಾರಾಂಶ. ಅಭಯರುಚಿ ಕುಮಾರನು ಮಾರಿದತ್ತನಿಗೆ ಹೇಳ್ತಾ ಇದ್ದಾನೆ, ಮನದಲ್ಲಿ ಮೂಡಿದ ಹಿಂಸೆಯ ಆಲೋಚನೆಯಿಂದ ನಾವು ಅನೇಕ ಜನ್ಮಗಳಲ್ಲಿ ಹುಟ್ಟಿ ದುಃಖವನ್ನು ಅನುಭವಿಸಿದೆವು. ನೀನು ಭಯವಿಲ್ಲದೆ ಇನ್ನೂ ಜನರನ್ನು ಕೊಲ್ಲುತ್ತಿರುವೆ. ಈ ಪಾಪಕ್ಕೆ ತಕ್ಕ ಪರಿಹಾರವು ನಿನಗೆ ನರಕದಲ್ಲಿ ದೊರೆಯುವುದು ಎಂದು ಹೇಳಿದನು.
ಎಂಬ ನುಡಿ ನೆರೆದ ಜೀವ ಕದಂಬಗಳ್ಗೆ ಅಭಯಮಂ ಎಂಬ ಡಂಗುರವೊಲ್ ಒಪ್ಪಂ ಪಡೆಯೆ ಮಾರಿದತ್ತ ನೃಪಂ ಬಿಲ್ಲುಂ ಬೆರಗುಂ ಉದ್ವೇಗ ಪರಂ. ಸಾರಾಂಶ: ಅಭಯರುಚಿ ಕುಮಾರನು ಹೇಳಿದ ಮಾತುಗಳು ಅಲ್ಲಿದ್ದ ಜೀವ ಸಮೂಹಗಳಿಗೆ ಅಭಯವೋ ಎಂಬ ಡಂಗೂರದಂತೆ ಸಮ್ಮತಿ ಪಡೆಯಿತು. ಈ ಮಾತನ್ನು ಕೇಳಿ ಮಾರಿದತ್ತನು ಆಶ್ಚರ್ಯಚಕಿತನಾಗಿ ಉದ್ವೇಗಗೊಂಡನು. ಆ ಚಂಡಮಾರಿ ಲೋಚನ ಗೋಚರತನು ಆಗಿ ಕುಮಾರನಂ ಬಂಧಿಸಿ, ನೀನ್ ಆಚಾರನ್ ಎಂದು ಇಂತು ನೆರೆದ ಜ ಇಂತು ಇರೆ ಸೂಚಿಸಿದಳ್ ನೆರೆದ ಜಾತ್ರೆ ನೆರೆ ಕೇಳ್ವ ಇನೆಗಂ. ಸಾರಾಂಶ: ಆಗ ಚಂಡಮಾರಿಯು ಪ್ರತ್ಯಕ್ಷಳಾಗಿ ಅಭಯರುಚಿ ಕುಮಾರನಿಗೆ ಈ ರೀತಿ ಹೇಳ್ತಾಳೆ. ನೀನು ಆಚಾರ್ಯನು ಎಂದು ನಮಸ್ಕರಿಸಿ ಅಲ್ಲಿ ಸೇರಿದ್ದ ಜಾತ್ರೆಯ ಜನರಿಗೆಲ್ಲ ಚೆನ್ನಾಗಿ ಕೇಳುವಂತೆ ಹೀಗೆಂದು ಸೂಚನೆ ನೀಡಿದಳು. ಪ್ರಜೆಯೆಲ್ಲಂ ಜಲ ಗಂಧ ಸ್ರಜ ತಂಡೂಲ ಧೂಪ ದೀಪ ಚರು ತಾಂಬೂಲರ್ವಜದಿಂ ಪೂಜಿಸುವುದು ಜೀವಜಾತದಿಂದ ಎನಗೆ ಬಲಿಯನ್ ಇತ್ತೊಡೆ ಮುನೆವಂ. ಸಾರಾಂಶ: ಚಂಡಮಾರಿಯು ಜಾತ್ರೆಯಲ್ಲಿ ಸೇರಿದ್ದ ಜನಸಮೂಹಕ್ಕೆ ಈ ರೀತಿ ಹೇಳುತ್ತಾಳೆ. ಇನ್ನು ಮುಂದೆ ಪ್ರಜೆಗಳೆಲ್ಲರೂ ನನ್ನನ್ನು ನೀರು, ಗಂಧ, ಹೂಮಾಲೆ, ಅಕ್ಷತೆ, ಧೂಪ, ದೀಪ, ಹವಿಸ್ಸು, ತಾಂಬೂಲಗಳಿಂದ ಪೂಜಿಸುವುದು, ಅಂದರೆ ಪೂಜೆ ಮಾಡುವುದು. ನನಗೆ ಜೀವವುಳ್ಳ ಪ್ರಾಣಿಗಳನ್ನು ಬಲಿ ಕೊಟ್ಟರೆ ಕೋಪಗೊಳ್ಳುವೆನು ಎಂದು ಹೇಳಿದಳು. ಎಂದು ತಿರೋಹಿತೆ ಆದೊಡೆ ತಂದು ಇರಿಸಿದ ಜೀವರಾಶಿಯಂ ಬಿಡಿಸಿ ಜನ ಆನಂದನರಂ ತನ್ನ ಅನುಜೆಯ ಆನಂದನರಂ ಮಾರಿದತ್ತ ವಿಭು ಲಾಲಿಸಿದಂ. ಸಾರಾಂಶ: ಎಂದು ಹೇಳಿ ಚಂಡಮಾರಿಯು ಮಾಯವಾದಳು. ಆಗ ಅಲ್ಲಿ ಬಲಿಗಾಗಿ ತಂದು ಇಟ್ಟಿದ್ದ ಜೀವರಾಶಿಗಳೆಲ್ಲವನ್ನು ಬಿಡಿಸಿ ಆನಂದದಿಂದ ತನ್ನ ತಂಗಿಯ ಮಕ್ಕಳನ್ನು ಮಾರಿದತ್ತ ರಾಜನು ಮುದ್ದಿಸಿದನು. ಗುಡುಗುಡನೆ ಸುರಿವ ಕಣ್ ಪಣಿಯ ಒಡಬಂದ ಅಶುಭಕ್ಕೆ ಮಂಗಳ ಸ್ನಾನಮಂ ಅಂದು ಒಡರಿಸೆ ಸೋದರ ಶಿಶುಗಳನ್ ಒಡಲೊಳ್ ಮಡುಗುವಿನಂ ಅಪ್ಪಿ ಬೆಚ್ಚನೆ ಸುಯ್ದಂ. ಸಾರಾಂಶ: ಮಾರಿದತ್ತನ ಕಣ್ಣಿನಿಂದ ಪಟಪಟನೆ ಸುರಿದ ಕಣ್ಣೀರು ಮಾಡಿದ ಪಾಪಕ್ಕೆ ಮಂಗಳ ಸ್ನಾನವನ್ನು ಮಾಡಿದಂತೆ ಆಗಲು ತನ್ನ ಸೋದರ ಮಕ್ಕಳನ್ನು ದೇಹದಲ್ಲಿ ಅಡಗಿಸುವಂತೆ ಅಪ್ಪಿ ಬೆಚ್ಚನೆಯ ನಿಟ್ಟುಸಿರು ಬಿಟ್ಟನು. ತಾನ್ ಅದುವರೆಗಂ ಒದವಿಸಿ ಏನಂಗಳ್ಗೆ ಅಳ್ಕಿ ಕುಸುಮದತ್ತಂಗೆ ಧರಿತ್ರೀನಾಥ ಪದವಿಯಂ ಕೊಟ್ಟು ಆ ನರಪತಿ ಬಳಿಕ ದೀಕ್ಷೆಯಂ ಕೈಗೊಂಡಂ. ಸಾರಾಂಶ: ಆ ದೊರೆ ಮಾರಿದತ್ತನು ತಾನು ಅದುವರೆಗೆ ಮಾಡಿದ ಪಾಪಕೃತ್ಯಗಳಿಗೆ ಭಯಪಟ್ಟು ತನ್ನ ಮಗನಾದಂಥ ಕುಸುಮದತ್ತನಿಗೆ ರಾಜ ಪದವಿಯನ್ನು ಕೊಟ್ಟು ಬಳಿಕ ದೀಕ್ಷೆಯನ್ನು ಕೈಗೊಂಡನು. ಕೆಲಕಾಲಂ ಉಗ್ರ ತಪಮಂ ಸಲ್ಲಿಸಿ ಸಮಾಧಿಯೊಳ್ ಮುಡಿಪಿ ಮೂರನೆಯ ದಿವಂ ನೆಲೆ ಆಗಿ ಮಾರಿದತ್ತಂ ಕಲಿಯಂ ಮೂದಲಿಸಿದಂತೆ ದೇವನೇ ಆದಂ. ಸಾರಾಂಶ: ದೀಕ್ಷಾಬದ್ಧನಾದ ಮಾರಿದತ್ತನು ಕೆಲವು ಕಾಲ ಉಗ್ರ ತಪಸ್ಸನ್ನು ಮಾಡಿ ಸಮಾಧಿ ಸ್ಥಿತಿಯಲ್ಲಿ ಪ್ರಾಣತ್ಯಾಗವನ್ನು ಮಾಡಿದನು. ಅನಂತರ ಅವನು ಮಾಡಿದ ತಪದ ಫಲವಾಗಿ ಮೂರನೆಯ ಸ್ವರ್ಗವು, ಅಂದರೆ ಸನತ್ಕುಮಾರ ಸ್ವರ್ಗ ದೊರಕಿ ಕಲಿಯನ್ನು ಮೂದಲಿಸುವಂತೆ ದೇವನೇ ಆದನು, ದೇವರೇ ಆಗುತ್ತಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ಪೂರ್ತಿ ಸಾರಾಂಶ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ಕೋತೀನಿ. ನಿಮ್ಮಿಂದಲೇ ನಾನು, ಅದರಿಂದಡಿ ನೀವು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ದು, ಶೇರ್ ಮತ್ತು ಕಮೆಂಟ್ ಕೂಡ ಮಾಡಿ. ಕಾಯ್ತಾ ಇರ್ತೀನಿ. ನೋಡಿದ್ದಕ್ಕೆ ಧನ್ಯವಾದಗಳು.